Hello, welcome to Shine blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇವಾಗ ಇದು ಪಲಾವ್ ಮಾಡೋಣ ಅಂತ ಒಂದು ಜಾರ್ ತಗೊಂಡು ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಂಗೆ ಇದು ಕೊತ್ತಂಬರಿ, ಪುದೀನ, ಸ್ವಲ್ಪ ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ ಇರಲಿಲ್ಲ, ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಹಾಗೆ ಶುಂಠಿ ಹಾಕ್ಕೊಂಡಿದ್ದೀನಿ. ಫಸ್ಟಿಗೆ ಶುಂಠಿ ಹಾಕಿರಲಿಲ್ಲ. ಇಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ಗೆ ಇವಾಗ ಸ್ಪೈಸಸ್ ಎಲ್ಲ ಹಾಕ್ಕೊತಾ ಇದ್ದೀನಿ. ಸ್ಪೈಸಸ್ ಹಾಕ್ಕೊಂಡು ಈರುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಅಂದರೆ ಸ್ಪೈಸಸ್ ಹಾಕ್ತಾಯಿದ್ದೀನಿ ಇವಾಗ. ಸ್ಪೈಸಸ್ ಎಲ್ಲ ಹಾಕಿದ ಮೇಲೆ ಈರುಳ್ಳಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಈ ತಮ್ಲೈನ್ ನೋಡಿರ್ತೀರ, ಅಂದರೆ ಒಂದು ಹಸುವಿಂದ ಲಕ್ಷಾಂತರ ರೂಪಾಯಿ ದುಡಿಬೋದಂತ. ಅದು ನಿಜ ಕಣ್ರಿ. ಒಂದು ಕುರಿ ಆಗಲಿ ಒಂದು ಇದಾಗಲಿ ಸಾಕ್ಕೊಂಡ್ರೆ ನಿಜವಾಗ್ಲೂ ತುಂಬ ಬೆನಿಫಿಟ್ ಇದೆ. ಏನೂ ಮನೇಲಿ ವೇಸ್ಟ್ ಆಗೋಲ್ಲ, ತುಂಬ ವೇಸ್ಟ್ ಆಗುತ್ತಲ್ಲ, ಅದೆಲ್ಲ ಯೂಸ್ ಆಗುತ್ತೆ. ಅದರಿಂದ ನೋಡಿ, ಇವಾಗ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪು ಅಂದರೆ ಈ ಪ್ರೋಸೆಸ್ ಆಗಲೇ ತೋರಿಸಿದ್ದೀನಿ, ಫುಲ್ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ, ಅಲ್ಲಲ್ಲಿ ಮಾತ್ರ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಎರಡು ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಅದು ಹಬೆ ಇದೆಯಲ್ಲ, ಅದಕ್ಕೆ ಆ ಥರ ಕಾಣಿಸ್ತಾ ಇದೆ. ಇವಾಗ ಟೊಮೊಟೊ ಹಾಕ್ಕೊಂಡು ಉಪ್ಪು ಹಾಕ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಅರಶಿನ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಈ ಕಡೆ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈ ಕಡೆ ತರಕಾರಿ ಏನು ಬೀನ್ಸು, ಕ್ಯಾರೆಟ್ ತೊಗೊಂಡಿದ್ನ ಅದನ್ನ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಅವೆರಡು ಫ್ರೈ ಆದ ತಕ್ಷಣ ಏನು ಮಸಾಲೆ ರುಬ್ಬಿಟ್ಕೊಂಡಿದ್ನ ಅದನ್ನ ಹಾಕ್ಕೊತೀನಿ. ಅಂದರೆ ಅದು ಒಂದು ಸ್ವಲ್ಪ ತರಕಾರಿ ಇದೆಯಲ್ಲ, ಅದರಲ್ಲೇ ಫ್ರೈ ಆಗಲಿ ಅಂತ ಅಷ್ಟೇ. ಇವಾಗ ಮಸಾಲೆ ಹಾಕ್ಕೊತಾ ಇದ್ದೀನಿ ನೋಡಿ. ಮಸಾಲೆ ಹಾಕ್ಕೊಂಡು ಅದೇ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಅಂತ ಸ್ವಲ್ಪ ಸ್ವಲ್ಪ ಅಂದರೆ ಆ ಥರ ಫ್ರೈ ಮಾಡ್ತಾಯಿದ್ದೀನಿ ಮಸಾಲೆನ ಅಷ್ಟೇ. ಇವಾಗ ಜಾರ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನೂ ಹಾಕ್ಕೊಂಡಿದ್ದೀನಿ. ನೋಡಿ, ಇಷ್ಟಾಗಿದೆ. ಇದೊಂದು ಸ್ವಲ್ಪ ಕುದಿ ಬರಲಿ. ಕುದಿ ಬಂದರೆ ಹಸಿ ಸ್ಮೆಲ್ ಇರೋದೆಲ್ಲ ಹೋಗುತ್ತೆ ಅಂತ ಅಷ್ಟೇ. ಇದೊಂದು ಸ್ವಲ್ಪ ಕುದಿ ಬರಲಿ. ಅಲ್ಲಿವರೆಗೂ ಸ್ವಲ್ಪ ಅಕ್ಕಿ ತೊಳೆದು ನೆನೆಸಿದ್ನೆಲ್ಲ ಅದನ್ನ ಹಾಕ್ಕೊಳೋಣ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಲಂಚ್ ಬ್ಯಾಗನ್ನು ಅವನಿಗೆ ಸ್ನ್ಯಾಕ್ಸ್ ಬ್ಯಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈ ಕಡೆ ಒಂದು ಕಡೆ ಗೀಸರ್ ಹಾಕಿ ಬಂದೆ. ಇದು ಕುದಿ ಬರೋಷ್ಟರಲ್ಲಿ ಇವಾಗ ಬಟಾಣಿ ಹಾಕ್ಕೊತಿದ್ದೀನಿ. ಇದು ಹಸಿ ಬಟಾಣಿ. ಈ ಒಣಗಿರೋ ನೆನೆಸಿರೋ ಬಟಾಣಿ ಆದರೆ ಈ ಈರುಳ್ಳಿ ಹಾಕ್ಕೊತೀವಲ್ಲ, ಆವಾಗಲೇ ಹಾಕ್ಕೊಳ್ಳಿ, ಚೆನ್ನಾಗಿ ಫ್ರೈ ಆಗುತ್ತೆ. ಅದರಿಂದ ಇವಾಗ ನೆನೆಸಿ ತೊಳೆದಿಟ್ಕೊಂಡು ನೆನೆಸಿರೋ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಕೊಂಡು ಹಾಗೆ ನೀರು ಹಾಕ್ಬಿಡ್ತೀನಿ. ನೀರು ಹಾಕ್ಬಿಟ್ಟು ಅದು ಅಂದರೆ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಕೈ ಆಡಿಸ್ತಾಯಿದ್ದೀನಿ. ಅಂದರೆ ಈ ಟೈಮಲ್ಲಿ ಉಪ್ಪು ಖಾರ ಚೆಕ್ ಮಾಡೋರು ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿದೆ, ಚೆಕ್ ಮಾಡೋದಕ್ಕೇನು ಹೋಗ್ತಾಯಿಲ್ಲ. ಇವಾಗ ಇದೊಂದು ಸ್ವಲ್ಪ ಕುದಿ ಬರಲಿ. ಅಂದರೆ ಯಾವ ಥರ ಅಂದರೆ ನೋಡಿ, ಈ ಥರ ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡ್ತೀನಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೋಡಿ ಇದಾಗಿದೆ. ಇವಾಗ ತೆಗಿತಾ ಇದ್ದೀನಿ ನೋಡಿ. ನಾವು ಹೆಂಗೆ ಮಾಡಿದರೂ ಸ್ವಲ್ಪ ಆಗಲಿ ಮಸಾಲೆ ಮೇಲೆ ಉಳ್ಕೊಳುತ್ತೆ. ಆದ್ದರಿಂದ ನೋಡಿ ಎಲ್ಲ ಫುಲ್ಲು ಫ್ರೈ ಮಾಡಿಬಿಟ್ಟು ಅದು ಕಲಿಸ್ತಾ ಇದ್ದೀನಿ. ಅಂದರೆ ಕೆಳಗೆ ಮೇಲೆ ಇರುತ್ತಲ್ಲ, ಇವಾಗ ಕಲಿಸ್ಬಿಟ್ಟು ನಿಶಾಂತನ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ ನೋಡಿ. ಈ ಒಂದು ಹಸುವಿಂದ ಏನಿಲ್ಲ ಅಂದರೂ ಲಕ್ಷಾಂತರ ರೂಪಾಯಿ ದುಡಿತಾರೆ. ಆ ಥರ ಅಂದರೆ ಇವಾಗ ಒಂದು ಹಸು ತಗೊಂಡ್ರೆ ಅದು ಮರಿ ಹಾಕಿದರೆ ಇನ್ನೊಂದು ಹಸು ಹೋಗುತ್ತೆ ಆ ಥರ. ಮತ್ತು ಅದು ಹಸು ಗೊಬ್ಬರನೂ ವೇಸ್ಟ್ ಆಗೋಲ್ಲ, ಹಸುನೂ ವೇಸ್ಟ್ ಅಲ್ಲ, ಹಸು ಹಾಲು ವೇಸ್ಟ್ ಅಲ್ಲ. ಅದರಿಂದ ಎಲ್ಲದು ಇವಾಗ ಹಸು ಹಾಕೋ ಸಗಣಿಯಿಂದನೂ ಗೊಬ್ಬರ ಮಾಡ್ಕೊತಾರೆ, ಹಾಗೆ ಹಸು ಹಾಲು ಕೊಡುತ್ತೆ. ಇವಾಗ ಎಲ್ಲ ಸೀಮೆ ಹಸುನೇ ತಂದ್ಕೊತಾರೆ. ಆದ್ದರಿಂದ ಎಷ್ಟು ದುಡಿತಾರೆ ಅಂದರೆ ಲಕ್ಷಾಂತರ ರೂಪಾಯಿ ದುಡಿತಾರೆ ನಾನು ನೋಡ್ದಂಗೆ. ಅಂದರೆ ಅದು ನಮ್ಮ ಮೇಂಟೈನ್ ಮಾಡೋದ್ರಲ್ಲಿರುತ್ತೆ. ಅಂದರೆ ಅದಕ್ಕೆ ಬೂಸ ಕೊಡೋದು, ಈ ಫುಡ್ ಹಾಕೋದು. ಅದರಿಂದ ಅಂದರೆ ಬೆಳಗ್ಗೆ ಬೂಸ ಕೊಟ್ಟರೆ ಸಾಯಂಕಾಲ ಫುಡ್ ಹಾಕ್ತಾರೆ. ಅಂದರೆ ಒಂದೇ ಕಡೆ ಇರೋಕ್ಕಾಗಲ್ಲಲ್ವ, ಅದಕ್ಕೆ ಈ ಥರ ಒಂದು ಸ್ವಲ್ಪ ವಾಕ್ ಕರ್ಕೊಬರ್ತಾರೆ. ಅದನ್ನ ವಾಕ್ ಕರ್ಕೊಬಂದುಬಿಟ್ಟು ಅದನ್ನೇ ಹೇಳ್ತಾಯಿದ್ರು ಆಂಟಿ, ಈ ಥರ ಒಂದು ಸ್ವಲ್ಪ ವಾಕ್ ಕರ್ಕೊಬಂದರೆ ಅವಕ್ಕೂ ರಿಲೀಫ್ ಅನಿಸುತ್ತೆ. ಏನೇ ಕಟ್ಟಾಕಿ ಮೇವು ಹಾಕಿದ್ರು ಅಷ್ಟೊಂದು ಹಾಲು ಚೆನ್ನಾಗಿ ಬರೋಲ್ಲ, ಅವು ಚೆನ್ನಾಗಿರಲ್ಲ ಅಂತೆ. ಈ ಥರ ಒಂದು ಐದೈದು ನಿಮಿಷ ಹೊರಗೆ ಕರ್ಕೊಂಬಂದರೆ ಚೆನ್ನಾಗಿ ಹಾಲು ಕೊಡ್ತವೆ. ಅಂದರೆ ನಾವಾಗಲೇ ಹಸಿ ತರಕಾರಿ ಎಲ್ಲ ತಿಂದರೆ ನಾವು ಆರೋಗ್ಯ ಚೆನ್ನಾಗಿರುತ್ತಲ್ಲ, ಆ ಥರ ಅವು ಹಸಿ ಸೊಪ್ಪೆಲ್ಲ ತಿಂದರೆ ಚೆನ್ನಾಗಿ ಹಾಲು ಕೊಡ್ತವೆ ಅಂತಂದು ಹೇಳ್ಬಿಟ್ಟು ಬೆಳಗ್ಗೆ ಸಾಯಂಕಾಲ ಹೊರಗೆ ಕರ್ಕೊಬರ್ತಾರಂತೆ. ಇವಾಗ ನಿಶಾಂತನ ಕರ್ಕೊಬಂದಿದ್ದಾಯಿತು. ಇವಾಗ ಇವ್ರು ಏನು ಮಾಡ್ತಾರೆ ಅಂತ ಆಟ ಆಡ ಆಟ ಆಡ್ತಾಯಿದ್ರು, ನೋಡೋಕ್ಕಂತ ಬಂದೆ. ಇವಾಗ ಮೂವರು ಕೂತ್ಕೊಂಡು ಇದೇನೋ ಆಟ ಆಡ್ತಾ ಇದ್ದಾರೆ. ಇದೇನಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನಾನು ಆಡ್ತಾಯಿದ್ದೆ, ಅಂದರೆ ಹೆಸರು ಮರ್ತು ಹೋಗ್ಬಿಟ್ಟಿದೆ. ನಾ ಆವಾಗಿನ ನಾವು ಆಟ ಆಡಿರೋ ನೆನಪೆಲ್ಲ ಆಯಿತು. ಅಂದರೆ ನಾವು ಮೂವರು ಅಕ್ಕ ತಂಗಿರಲ್ಲ, ಅಷ್ಟೊಂದು ನಾವು ಆಡ್ತಾ ಇರಲಿಲ್ಲ. ನಮ್ಮ ಫ್ರೆಂಡ್ಸ್ ಎಲ್ಲ ಚೆನ್ನಾಗಿ ಆಟ ಆಡ್ತಾಯಿದ್ವಿ. ಅದನ್ನೇ ನನಗೂ ನೆನಪಾಯಿತು. ಅವರು ಮೂವರು ಆಟ ಆಡ್ತಿದ್ರು, ಇಲ್ಲಾಂದರೆ ನಾನು ಕ್ಯಾಮ್ರಾ ಹಿಡ್ಕೊಂಡೇ ಇರೋದು ನೋಡಿದರೆ ಅವರು ಓಡೋಗ್ಬಿಡ್ತಾರೆ. ಅವ್ರು ಇನ್ನೂ ನೋಡ್ಕೊಂಡಿಲ್ಲ, ಸುಮ್ಮನೆ ಆಡ್ತಾ ಇದ್ದಾರೆ. ನಿಶಾಂತ್ ಮಾತ್ರ ಇವಾಗ ನೋಡ್ಕೊಂಡು ನೋಡಿ, ಅವನಿಗೂ ಇನ್ನೂ ಗೊತ್ತಾಗಿಲ್ಲ, ಸುಮ್ಮನೆ ಮೇಲೆ ನೋಡ್ದೆ ಅಷ್ಟೇ. ಆದ್ದರಿಂದ ತುಂಬ ನೆನಪುಗಳಾಯಿತು. ಅವಾಗ ನಾನು ಆಡ್ತಿದ್ದಿದ್ದು ಕಬಡ್ಡಿ. ನನ್ನ ಫೇವ್ರೆಟ್ ಅಂದರೆ ಕಬಡ್ಡಿ, ತುಂಬ ಇಷ್ಟ ನನಗೆ ಆಟಾಡೋದು. ಆದ್ದರಿಂದ ತುಂಬ ಚೆನ್ನಾಗಿ ಆಡ್ತಿದ್ದೆ ನಾನು. ನಮ್ಮ ಸ್ಕೂಲಲ್ಲಾಗಲಿ ನಮ್ಮ ಕಾಲೇಜಲ್ಲಾಗಲಿ ಕಬಡ್ಡಿ ಸಖತ್ತಾಗಿ ಆಡ್ತಾಯಿದ್ದೆ. ಇವಾಗ ನೋಡಿ ಅವನು ವೀಡಿಯೋ ಮಾಡೋದು ನೋಡಿದ ನೀನು, ಅದಕ್ಕೆ ನಗ್ತಾ ಇದ್ದಾನೆ. ಆದ್ದರಿಂದ ನನಗೆ ಅಂದರೆ ಫೇವ್ರೇಟ್ ಅಂದರೆ ತುಂಬ ಫೇವ್ರೇಟು ಕಬಡ್ಡಿ ಮಾತ್ರ. ಸಖತ್ತಾಗಿ ಆಡ್ತಿದ್ದೆ. ಇವಾಗ ಹೊರಗೆ ಬೇಡ, ಗೇಟ್ ಒಳಗೂ ಆಡ್ಕೊಳ್ರಿ ಅಂತ ಕರ್ಕೊಂಡು ಹೋಗ್ತಾಯಿದ್ದೆ. ಇದು.
ಮೈಲಾರಲಿಂಗಪ್ಪ ಕಾರ್ಣಿಕ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೆಂಗಿತ್ತಂತೆ. ಬಾಯ್, ಮತ್ತೊಂದು ವ್ಲಾಗ್ ಸಿಗ.